ಆತ್ಮೀಯರೇ, ಈ ವಿಡಿಯೋದಲ್ಲಿ ನೀವು ನೋಡ್ತಾ ಇರೋದು ಶ್ರೀ ಮಹಾಲಕ್ಷ್ಮಿ ಹೋಟೆಲ್ ಅಂತ. ಇವರು ಆರಂಭ ಮಾಡಬೇಕಾದ್ರೆ ಇದನ್ನು ಕೆಲವರು ಗಣ್ಯರನ್ನ ಕರೆದಿದ್ರು ಪಾಪ. ಅದಕ್ಕೆ ಅವರೆಲ್ಲ ಬಂದರೆ ಏನೋ ಗ್ರೇಡು ಅನ್ನುವಂಥದ್ದು. ಏನಂತ ಬೋರ್ಡ್ ಹಾಕಿದ್ರು ಆವತ್ತು ಅಂದರೆ, ಮಹಾಲಕ್ಷ್ಮಿ ಅಧ್ಯಯನ ಕೇಂದ್ರ ಮತ್ತು ಆಹಾರ ಮಾರಾಟ ಮಳಿಗೆ ಅಂತ ಹಾಕೊಂಡಿದ್ರು. ಆದರೆ ಆರೋಗ್ಯ ಇಲಾಖೆ BBMPಗೆ ಇವ್ರು ಕೊಟ್ಟಿರೋದು ಹೋಟೆಲ್ ಮಾಡ್ತಾ ಇದ್ದೀವಿ ನಾವು, ಹೋಟೆಲ್ ನಡೆಸೋದಕ್ಕೆ ನಮ್ಗೆ ಅವಕಾಶ ಕೊಡಿ ಅಂತೇಳಿ ಮನವಿ ಕೊಟ್ಟಿದ್ದಾರೆ. ಅವರು ಕೊಟ್ಬಿಟ್ಟಿದ್ರು. ಯಾಕಪ್ಪ ಅಂತಂದರೆ ಈ BBMP ಅವರೇ ಹಾಗೆ ಏನು ಬೇಕಾದರೂ ಕೊಡ್ತಾರೆ, ದುಡ್ಡು ಕಾಸು ಕೊಟ್ಟರೆ ಏನು ಬೇಕಾದರೂ ಕೊಡ್ತಾರೆ. ಹೆಲ್ತ್ ಡಿಪಾರ್ಟ್ಮೆಂಟ್ ಇರ್ಬೋದು, ರೆವಿನ್ಯೂ ಇರ್ಬೋದು, ಇಂಜಿನಿಯರಿಂಗ್ ವಿಭಾಗ ಇರ್ಬೋದು, ಪ್ಲಾನ್ ಕೊಡುವಂಥವ್ರು ಇರ್ಬೋದು, ಎಲ್ಲರೂ ಅಷ್ಟೇ ಕೊಡ್ತಾರೆ ಪಾಪ. ಯಾಕೆಂದರೆ ಹಣ ಕೊಡ್ತಾರೆ, ದುಡ್ಡು ಕಾಸು ಸಿಗ್ತದೆ, ಸ್ವಲ್ಪ ಚೆನ್ನಾಗಿ ಇನ್ನೂ ಐಷಾರಾಮಿ ಜೀವನ ನಡೆಸ್ಬೋದು ಅನ್ನುವಂಥ ವಿಚಾರದಲ್ಲಿ ಕೊಡ್ತಾರೆ. ಇವರು ಹೋಟೆಲ್ ಆರಂಭ ಮಾಡೋಕೆ ಹೊರಟಿರೋದು ಪಾರ್ಕಿಂಗ್ ಸ್ಥಳದಲ್ಲಿ. ಅಂದರೆ ADTP plan ಪ್ರಕಾರ ಆ ಬಿಲ್ಡಿಂಗ್ ಓನರ್ ಕೂಡ ಮಾಡಿಲ್ಲ. ಅವನು ಇಲ್ಲಿ ಸೆಟ್ ಬ್ಯಾಕ್ ಬಿಟ್ಟಿಲ್ಲ, ಮುಂದೆಗಡೆ ಈ ದೊಡ್ಡ ಸೈಟ್ ಅದು 40-60 ಇದ್ರೂ ಕೂಡ ಸೆಟ್ ಬ್ಯಾಕ್ ಬಿಟ್ಟಿಲ್ಲ. ಅವ್ನಿಗೆ ಹೆಂಗೆ ಬೇಕು ಹಂಗೆ ಮಾಡಿದ್ದಾನೆ. ಅವ್ರು ಕೊಟ್ಟಿರೋದು 3 ಫ್ಲೋರ್ಗೆ, ಇವನು 5 ಫ್ಲೋರ್ ಕಟ್ಟಿದ್ದಾನೆ. ಇವೆಲ್ಲ BBMPಯ ಇಂಜಿನಿಯರಿಂಗ್ ವಿಭಾಗ, ಆರೋಗ್ಯ ಇಲಾಖೆ ಎಲ್ಲರೂ ಹಣ ತಗೊಂಡೇ ಇದರಲ್ಲಿ ಶಾಮೀಲಾಗಿರೋದು. ಎಲ್ಲಿ ಈಗ ಏನು ಮಾಡ್ತಾರೆ ಅಂದರೆ ಕಂಪ್ಲೇಂಟ್ ಕೊಟ್ಟಾಗ ಕಕ್ಕಾ ಬಿಕ್ಕಿ ಆಗ್ತಾರೆ, ಏನಪ್ಪ ಮಾಡೋದು ಅನ್ನೋ ರೀತಿ. ಮತ್ತು ಪಾರ್ಕಿಂಗ್ ಸ್ಥಳದಲ್ಲಿ ಯಾವುದೇ ಕಾರಣಕ್ಕೂ ಹೋಟೆಲ್ ಉದ್ಯಮ ಮಾಡೋಕ್ಕಾಗಲ್ಲ, ಯಾಕೆಂದರೆ ಗಾಳಿ ಬೆಳಕು ಇಲ್ಲ. ನಾಳೆ ಏನಾದರೂ ಸಿಲಿಂಡ್ರು ಏನಾದರೂ ಬ್ಲಾಸ್ಟ್ ಆಗಿ ಏನಾದರೂ ಹೆಚ್ಚು ಕಮ್ಮಿ ಆದರೆ ಹೋಟೆಲ್ನಲ್ಲಿ ಊಟ ತಿಂಡಿ ತಿಂತಿರೋರ್ ಗತಿ ಏನು, ಹೋಟೆಲ್ನಲ್ಲಿ ಕೆಲಸ ಮಾಡೋರ್ ಗತಿ ಏನು, ಓನರ್ ಕತೆನೇ ಏನು? ನಾಳೆ ಇಡೀ ಬಿಲ್ಡಿಂಗಿಗೆ ಅಕ್ಕಪಕ್ಕದವ್ರಿಗೆ ರೆಸಿಡೆನ್ಷಿಯಲ್ ಆಗಿರೋದ್ರಿಂದ ಎಲ್ರಿಗೂ ಜೀವಕ್ಕೆ ಅಪಾಯ ಇದೆ. ಮತ್ತು KMC ಕಾಯ್ದೆ ಪ್ರಕಾರ ಪಾರ್ಕಿಂಗ್ ಸ್ಥಳದಲ್ಲಿ ಹೋಟೆಲ್ ಯಾವುದೇ ಕಾರಣಕ್ಕೂ ಮಾಡೋಕ್ಕೆ ಬರೋದಿಲ್ಲ ಅಂತೇಳಿ ನಾವು ದೂರು ಕೊಟ್ಟ ಮೇಲೆ ನಾವು ಆರೋಗ್ಯ ಇಲಾಖೆ BBMP ಅವರು ನೋಟಿಸ್ ಕೂಡ ಕೊಟ್ಟಿದ್ದಾರೆ. ಆ ನೋಟಿಸ್ಗೆ ಇವತ್ತವರೆಗೂ ಉತ್ತರ ಕೊಟ್ಟಿಲ್ಲ. 2 ನೋಟಿಸ್ಗೆ, ಒಂದು ನೋಟಿಸಿಗೆ ಮಾತ್ರ ಏನೋ ಕಾಗಕ್ಕ ಗುಬ್ಬಕ್ಕನ ಕತೆ ಹೇಳಿ ಉತ್ತರ ಕೊಡ್ತಾರೆ, ಆದರೆ ಎರಡನೇ ನೋಟಿಸು ಕೊಟ್ಟಿಲ್ಲ. ಕೆಲವು ಬಲಾಢ್ಯರನ್ನ ರಾಜಕಾರಣಿಗಳನ್ನ ಕರೆಸಿ ಓಪನ್ ಮಾಡಿಬಿಟ್ರೆ ಎದುರ್ಕೋತಾರೆ ಅನ್ನುವಂಥದ್ದು. ಯಾಕೆಂದರೆ ರಾಜಕಾರಣಿಗಳಿಗೆ ಅದ್ರ ಬಗ್ಗೆ ಗೊತ್ತಿರಲ್ಲ. ಯಾಕೆಂದರೆ ಇವರು ಮರೆಮಾಚಿ ಮಾಡಿರೋದು, ಹೋಟ್ಲಂತ ಮಾಡಿಲ್ಲ, ಆಹಾರ ಮಳಿಗೆ ಅಂತ ಮಾಡವ್ರೆ. ಯಾರೋ ಒಂದು 4-6 ಜನನ ಕರೆದ್ಬಿಟ್ಟು ಪಾಪ ಹಣ್ಣಿನ ಬುಟ್ಟಿ ಅದ್ರಲ್ಲಿ ಏನೋ ಬೆಲ್ಲ ಎಲ್ಲ ಇಟ್ಬಿಟ್ಟು ಕೊಟ್ಟರು, ಅವ್ರು ಖುಷಿ ಆಗ್ಬಿಟ್ಟಿರ್ತಾರೆ, ಏ ಬಿಡ್ರಿ ಇವರು ಸೂಪರ್ ಅಂತ. ಅವ್ರು ಕೆಲವರೆಲ್ಲ ಹಾಗೇನೇನೆ ಏನೋ ಒಂದು ಕೊಟ್ಟರೆ ಭಾಳ ಸಂತೋಷ ಆಗ್ಬಿಡ್ತದೆ ಅವ್ರಿಗೆ. ಇನ್ನು ಇದನ್ನು ಕೊಟ್ಟಿದ್ದು ರಾಮಯ್ಯ ಅಂತೇಳಿ, ಅವರು ಹೆಲ್ತ್ ಇನ್ಸ್ಪೆಕ್ಟ್ರು. ಅವರು ನಂತರ ಅವರ ಮಗಂದೇನೋ ಮದುವೆ ಅಂತೇಳಿ ರಜಾ ಹಾಕಿದಾಗ ಇವರು ಓಪನ್ ಮಾಡ್ಕೊಂಡಿದ್ದಾರೆ, ಅಥವಾ ಅವ್ರವ್ರ ಒಡಂಬಡಿಕೆ ಏನು ಅನ್ನೋದು ನಮಗೆ ಗೊತ್ತಿಲ್ಲ. ಮತ್ತು ಈ ವಿಚಾರವಾಗಿ BBMPಯ ಮುಖ್ಯ ಆಯುಕ್ತ ತುಷಾರ್ ಗಿರಿನಾಥ್ ಅವ್ರಿಗೆ 4 ಬಾರಿ ಕಂಪ್ಲೇಂಟ್ ಕೊಟ್ಟಿದ್ದೀವಿ. ಅವರು ಕೂಡ ಜಾಯಿಂಟ್ ಕಮಿಷನರ್ಗೆ ಎಲ್ರಿಗೂ ಆರೋಗ್ಯ ಇಲಾಖೆಗೆ ಫಾರ್ವರ್ಡ್ ಮಾಡಿದ್ದಾರೆ, ಕೂಡಲೇ ಇದನ್ನು ಮುಚ್ಚಿಸಿ ಅಂತ. ಬರೀ ಇದೊಂದೇ ಅಲ್ಲ, ಇದೇ ವಾರ್ಡಿನಲ್ಲಿ ಇನ್ನೊಂದಿದೆ, ವಿಜಯನಗರ ವಾಟರ್ ಟ್ಯಾಂಕಲ್ಲಿ ಅದ್ರ ಪಕ್ಕದಲ್ಲೇ ಒಂದಿದೆ, JJ ಕಾಂಪ್ಲೆಕ್ಸಲ್ಲಿ ಒಂದು ಹೋಟೆಲ್ ಮಾಡಿದ್ದಾರೆ ಚಾವಡಿ ಅಂತೇಳಿ, ಅದು ಕೂಡ ಕ್ಲೋಸ್ ಆಗಬೇಕು. ಅದು ಪಾರ್ಕಿಂಗ್ ಸ್ಥಳದಲ್ಲೇ ಆಗಿರೋದು.
ಇಲ್ಲಿ ಏನು ಈ ಮಹಾಲಕ್ಷ್ಮಿ ಹೋಟೆಲ್ನವ್ರು ಎಷ್ಟು ಚಾಲಾಕಿ ಅಂತಂದರೆ, ಗಂಡಸರು ಯಾರೂ ಮುಂದೆ ಬರೋದಿಲ್ಲ. ಪಾಪ ಯಾರೋ ಇಬ್ಬರು ಹೆಣ್ಮಕ್ಳನ್ನ ಕಳಿಸ್ತಾರೆ. ಯಾರೋ ಸವಿತಾ ಮಠದ ಮತ್ತು ಯಾವುದೋ ಚಂದನ ಅಂತೇಳಿ ಒಂದು ಹುಡುಗಿ ಮಠದ ಅಂತೇಳಿ ಚಂದನ ಮಠದಂತ ಆ ಹುಡುಗಿ ಬರ್ತದೆ, ಪಾಪ ಏನೋ ಮಾತಾಡ್ತದೆ, ಗಡಿಬಿಡಿ ಮಾಡ್ಕೊಳ್ಳುತ್ತೆ, ಹೋಗುತ್ತೆ. ಗಂಡಸರು ಯಾರೂ ಮುಂದೆ ಬಂದು ಇದ್ರ ಬಗ್ಗೆ ಮಾಡ್ತಾ ಇಲ್ಲ. ಯಾಕೆಂದರೆ ಅವರು ಆರಂಭದಲ್ಲೇ ಸುತ್ತಮುತ್ತ ಅಲ್ಲಿರೋ ಜನಗಳನ್ನೆಲ್ಲ ಎದುರಿಸಿ ಬೆದರಿಸಿ ಕಂಟ್ರೋಲ್ಗೆ ತಗೊಳ್ಳೋ ರೀತಿಯಲ್ಲಿ ಗಲಾಟೆ ಮಾಡಿದ್ದಾರೆ. ಅದು ಕಂಪ್ಲೇಂಟ್ ಆಯ್ತಾ ಇಲ್ವಾ ನಮಗೆ ಗೊತ್ತಿಲ್ಲ, ನಮಗೆ ಅದ್ರ ಬಗ್ಗೆ ಅವಶ್ಯಕತೆ ಬೇಕಾಗಿಲ್ಲ. ಆದರೆ ನಾವು ಹೇಳೋದಿಷ್ಟೇ, ಯಾವುದೇ ಕಾರಣಕ್ಕೂ ಪಾರ್ಕಿಂಗ್ ಸ್ಥಳದಲ್ಲಿ ಹೋಟೆಲ್ ಮಾಡಬಾರ್ದು. ಪಾರ್ಕಿಂಗ್ನ ಆ ಬಿಲ್ಡಿಂಗಲ್ಲಿರುವಂಥವ್ರಿಗೆ ಪಾರ್ಕಿಂಗಿಗೆ ಬಿಟ್ಕೊಡ್ಬೇಕು. ಅದನ್ನು ವಾಹನ ನಿಲುಗಡೆ ರಸ್ತೆಯಲ್ಲಿ ನಿಲ್ಲಿಸಿದ್ರೆ ರಸ್ತೆಯಲ್ಲಿ ಇಕ್ಕಟ್ಟಾಗಲ್ವ ಜನಗಳಿಗೆ? ಅಷ್ಟೇ ಅಲ್ಲ, ಈ ಹೋಟೆಲ್ನಲ್ಲಿ ಫುಟ್ಪಾತ್ ಕೂಡ ಇವರು ಆಕ್ರಮಿಸ್ಕೊಂಡವ್ರು. ಆಗಲೇ 2-3 ಟೇಬಲ್ಗಳು ಹಾಕ್ಕೊಂಡು ಕಾಫಿ ಟೀ ಕುಡಿಯೋಕ್ಕೆ, ತಿಂಡಿ ಕುಡಿಯೋಕ್ಕೆ ಜನ ಎಲ್ಲ ರಸ್ತೆ ಮಧ್ಯದಲ್ಲಿ ಓಡಾಡೋಕ್ಕಾಗುತ್ತಾ? ಬುದ್ಧಿ ಇಲ್ವಾ ಇವ್ರಿಗೆ ಅಷ್ಟೂ? ಇದೇ ವಿಚಾರವಾಗಿ ಒಂದಿನ ಒಬ್ಬ ಯಾರೋ ಫೋನ್ ಮಾಡ್ತಾನೆ, ಒಬ್ಬ ಆಗಂತುಕ ವ್ಯಕ್ತಿ. ಅವನು ಟ್ರೂ ಕಾಲರ್ನ ನೋಡಿದಾಗ ಮುನ್ನಾ ಮುನೇಶ್ ಅನ್ನೋ ಹೆಸರಿನಲ್ಲಿ ಬರ್ತದೆ. ಅವನು ಹೇಳ್ತಾನೆ, ನಾನು ಪೊಲೀಸ್ ಕಮಿಷನರ್ ಕಚೇರಿಯಿಂದ ಮಾತಾಡ್ತಾ ಇದ್ದೀನಿ, ನೀನು ಯಾರು ಇದಕ್ಕೆ ಅಬ್ಜೆಕ್ಷನ್ ಹಾಕಿದ್ಯಂತೆ, ನಿನ್ಗೇನು ತೊಂದರೆ ಅಂತಾನೆ. ಬಾಪ ಉತ್ತರ ಕೊಡ್ತೀನಿ ಅಂದರೆ ಅವನು ಇವತ್ತವರೆಗೂ ಬಂದಿಲ್ಲ. ಇಂಥ ರೌಡಿಸಮ್ ಎಲ್ಲ ಮಾಡ್ತಾರೆ ಈ ಹೆಣ್ಮಕ್ಳು, ಅಥವಾ ಅವ್ರ ಹಿಂದೆ ನಿಂತಿರುವಂಥ ಕೆಲವು ಅವಿವೇಕಿ ಯುವಕರು. ಈ ಹೋಟೆಲ್ಲು ಯಾವುದೇ ಕಾರಣಕ್ಕೂ ನಡೀಬಾರ್ದು. ಇದೊಂದೇ ಅಲ್ಲ, ಮಹಾಲಕ್ಷ್ಮಿ ಹೋಟೆಲ್ ಮತ್ತು ಚಾವಡಿ ರೆಸ್ಟೋರೆಂಟ್ ಏನು ಸಬ್ ರಿಜಿಸ್ಟ್ರಾರ್ ಆಫೀಸ್ ಹೊಸದಾಗಿದೆಯಲ್ಲ ವಾಟರ್ ಟ್ಯಾಂಕ್ ಹತ್ರ, ಅವು ಎರಡೂ. ಈ ಎರಡೂ ಪ್ರಕರಣದಲ್ಲಿ BBMP ಆರೋಗ್ಯ ವಿಭಾಗದ ಎಲ್ಲ ಹಿರಿಯ ಕಿರಿಯ ಅಧಿಕಾರಿಗಳು, ಸಿಬ್ಬಂದಿಗಳು ಶಾಮೀಲಾಗಿರ್ತಾರೆ. ನೋಟಿಸಿನ ಪ್ರತಿಗಳನ್ನು ದೂರುದಾರರಿಗೂ ಕೊಡಬೇಕು ಅನ್ನುವಂಥ ಸಮಯ ಪ್ರಜ್ಞೆ ಇಲ್ಲದೆ ಇರುವಂಥ ಹೆಲ್ತ್ ಇನ್ಸ್ಪೆಕ್ಟರ್ ಹೇಳ್ತಾರೆ, ನಿಮ್ಗೇನು ಕೊಡೋ ಅವಶ್ಯಕತೆ ಇಲ್ಲ ಸಾರ್, ಪರವಾಗಿಲ್ಲ, ನಾವು ಅವ್ರು ಕೊಟ್ಟಿದ್ದೀವಿ ಬಿಡಿ ಸಾರ್ ಅಂತಾರೆ. ಅಂದರೆ ಏನರ್ಥ? ಇವರೆಲ್ಲ ಒಬ್ರಿಗೊಬ್ರು ಅಡ್ಜಸ್ಟ್ಮೆಂಟಲ್ಲೇ ಹೋಗ್ತಾ ಇರ್ತಾರೆ ಅಂತ. ಯಾವುದೇ ತೊಂದರೆ ಇಲ್ಲದಂಥ ಒಂದು ಟೀ ಶಾಪ್ನ ಮೊನ್ನೆ ಬಾಗಿಲಾಕ್ಸಿದ್ರು ಕಳೆದ ಒಂದು ತಿಂಗಳಿಂದೆ. ಯಾವ ತೊಂದರೆನೂ ಇರಲಿಲ್ಲ. ಯಾರೋ ಒಬ್ಬ PG ನಡೆಸ್ತಿರೋನ್ಗೆ ಏನೋ ತೊಂದರೆ ಆಗ್ತಾ ಇದೆ, ಪಾಪ ಅಲ್ಲೇನು ನಡೀತದೋ PGಲಿ ಗೊತ್ತಿಲ್ಲ, LN PG ಅಂತ ಯಾವುದು. ಅವನೊಬ್ಬ ಮಾಜಿ ಪೊಲೀಸ್, ಅವನು ASI ಏನೋ ಆಗಿ ರಿಟೈರ್ಡ್ ಆಗಿದ್ದಾನೆ. ಅವನು ಇನ್ನೂ ದರ್ಪ, ಅವನಿಗೆ ರಿಟೈರ್ಡ್ ಆದ್ನೋ ಅಥವಾ ವಾಲಂಟಿಯರ್ ತಗೊಂಡೋ ಗೊತ್ತಿಲ್ಲ, ಇನ್ನೂ ದರ್ಪ. ಏನೇನೂ ತೊಂದರೆ ಇಲ್ಲದಂಥ ಒಂದು ಟೀ ಶಾಪ್ನ ಬಾಗಿಲು ಹಾಕಿಸ್ತಾರೆ ಅಂದರೆ ಎಷ್ಟೊಂದು ತೊಂದರೆ ಇರುವಂಥ ಈ ಮಹಾಲಕ್ಷ್ಮಿ ಹೋಟೆಲ್ನ ಯಾಕೆ ಬಾಗಿಲು ಹಾಕ್ಸಲ್ಲ? ಬಾಗಿಲು ಹಾಕಿಸ್ಲೇಬೇಕು. ಮುಂದೆ ಕಾನೂನು ಹೋರಾಟ ಇದೆ, ಇನ್ನು ನೋಡೋಣ ಏನಾಗುತ್ತೆ ಅಂತ. ಈ ಹೋಟೆಲ್ ಮಹಾಲಕ್ಷ್ಮಿ ಹೋಟೆಲ್ನ ಈ ಏನು ಹೆಣ್ಮಕ್ಳು ಮತ್ತು ಇವ್ರು ಇದಾರಲ್ಲ, ಇವರು ಉದ್ದಟತನ ಬರೀ ಇಷ್ಟೇ ಅಲ್ಲ. BBMP ಆರೋಗ್ಯ ಇಲಾಖೆ ಅಧಿಕಾರಿಗಳಿಗೆ ಹೇಳ್ತಾರಂತೆ, ಯಾಕೆ ಇನ್ನೂ ನೀವು ಕ್ಲೋಸ್ ಮಾಡಿಲ್ಲ, ನೋಟಿಸ್ಗೆ ಉತ್ತರ ಕೊಟ್ಟಿಲ್ಲ ಅಂತ. ಅಂದರೆ ಅವ್ರು ಹೇಳ್ತಾರಂತೆ, ಈ ರೀತಿ ಇರೋ ಎಲ್ಲ ಹೋಟ್ಲುಗಳ್ನು ಬಾಗ್ಲಾಕ್ಸ್ಕೊಂಬನ್ರಿ, ಬೇಕಾದ್ರೆ ನಾವು ಆಮೇಲೆ ಬಾಗ್ಲಾಕ್ತೀವಿ ಅಂದರೆ ಇವ್ರಿಗೆ ಎಷ್ಟು ಅಹಂಕಾರ ಇರ್ಬೋದು. ಯಾರು ಇವ್ರಿಗೆ ಸಪೋರ್ಟ್ ಇದ್ದಾರೆ? ಏನು ನಡೀತಾ ಇದೆ ಇಲ್ಲಿ? ಇಡೀ ಬೆಂಗಳೂರಿನಲ್ಲಿರೋ ಎಲ್ಲ ಹೋಟ್ಲುಗಳ್ನು ಬಾಗ್ಲಾಕ್ಸ್ಬಿಡ್ತಾರ ಅಂದ್ರಂತೆ ಯಾರೋ ಮಹಾನ್ ಭಾವರು. ನಾವು ಬೇಕಾದ್ರೆ ಅದಕ್ಕೂ ರೆಡಿ ಇದ್ದೀವಿ. ನಮ್ಮ ACB news channel ಎಲ್ಲಕ್ಕೂ ರೆಡಿ ಇದೆ. ಭ್ರಷ್ಟಾಚಾರನ ನಿರ್ಮೂಲನೆ ಮಾಡಬೇಕು ಅಂತಲೇ ನಾವು ಹೊರಟಿರೋದು. ಸಾರ್ವಜನಿಕರು ಇದ್ರ ಜೊತೆಯಲ್ಲಿ ನಮಗೆ ಕೈ ಜೋಡಿಸಿದ್ರೆ ಖಂಡಿತ ಹಾಕ್ಬೋದು. ಯಾರೋ ಅಲಾಲ್ ಟೋಪಿಗಳು ಏನೋ ಹೇಳ್ತಾರಂತ ನಾವೇನು ತಲೆ ಕೆಡಿಸ್ಕೊಳಕ್ಕೆ ಹೋಗಲ್ಲ.
ನಾನು ಸ್ಪಷ್ಟವಾಗಿ ಹೇಳ್ತಿದ್ದೀನಿ, ಮಾರೇನಹಳ್ಳಿ ವಾರ್ಡ್ನಲ್ಲಿರುವಂತಹ ಈ ಏನು ಮಹಾಲಕ್ಷ್ಮಿ ಹೋಟೆಲು ಮತ್ತು ಚಾವಡಿ ವೆಜ್ ರೆಸ್ಟೋರೆಂಟು ಎರಡೂ ಈ ಕೂಡಲೇ ಬಂದಾಗಬೇಕು. ಎರಡೂ ಪಾರ್ಕಿಂಗ್ ಸ್ಥಳದಲ್ಲೇ ಇರೋದು. ಇಲ್ಲಾಂದರೆ ಕಾನೂನು ಹೋರಾಟ ಇದ್ದೇ ಇದೆ, ನೋಡೋಣಂತೆ.